ನಮ್ಮ ದೇಶದ ಸ್ಥಿತಿ ಹಾಗಿದೆ ಅನ್ಸುತ್ತೆ. ದೊಡ್ಡ ದೊಡ್ಡ ಲೂಟಿಕೋರನ್ನು ಹಾಗೇ ಬಿಟ್ಬಿಡ್ತೇವೆ ನಾವು. ಚಿಕ್ಕ ಪುಟ್ಟ ಹಣ ತೆಗೆದುಕೊಂಡಿದ್ರೆ ಅವರನ್ನ ಪಾಪಿಗಳು, ಅಪರಾಧಿಗಳ ರೀತಿಯಲ್ಲಿ ನೋಡ್ತೇವೆ ನಾವು. ನಮ್ಮ ದೇಶದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಸಾಲ ತೆಗೆದುಕೊಂಡು ವಿದೇಶದಲ್ಲಿ ಆರಾಮಾಗಿದ್ದಾರೆ, ಮಜಾ ಉಡಾಯಿಸ್ತಾ ಇದ್ದಾರೆ. ಆದರೆ 1 ಲಕ್ಷನೋ 50,000ನೋ 20,000ನೋ ತೆಗೆದುಕೊಂಡಿರುವಂಥ ಸಾಲ ತೆಗೆದುಕೊಂಡಿರುವಂಥ ರೈತರ ಮನೆ ಮುಂದೆ ಬ್ಯಾಂಕಿನವರು ಬರ್ತಾರೆ, ಹರಾಜಾಗ್ತೀನಿ ಅಂತಾರೆ. ಮಾತ್ರವಲ್ಲ, ಅವರ ಮಾನ ಮರ್ಯಾದೆ ಬೀದಿ ಪಾಲು ಮಾಡ್ತಾರೆ. ಸಾವಿರಾರು ಕೋಟಿ ಇದ್ದವರಿಗೆ ರೈಟ್ ಆಫ್ ಮಾಡ್ತಾರೆ. ಇದು ನಮ್ಮ ಪರಿಸ್ಥಿತಿ. ಇದು ಹಳ್ಳಿಗಳಲ್ಲೂ ಕೂಡ ಅಷ್ಟೇ. ಬಡವರು ಯಾವತ್ತೂ ಕೂಡ ಬಡವನ ಕೋಪ ದವಡೆಗೆ ಮೂಲ ಅಂತ ಹೇಳ್ತಾರಲ್ಲ, ಹೀಗಾಗಿ ಬಡವ ತೆಪ್ಪಗಿದ್ದಾನೆ, ಬಡವ ಅಸಹಾಯಕನಾಗಿದ್ದಾನೆ, ಬಡವ ಧ್ವನಿ ಎತ್ತಕ್ಕಾಗಲ್ಲ ಅಂತ ಬಡವನ ಮೇಲೆಯೇ ನಿರಂತರವಾಗಿ ದೌರ್ಜನ್ಯ ನಡೀತಾ ಇರುತ್ತೆ. ಅಂಥದ್ದೇ ದೌರ್ಜನ್ಯದ ಕಥೆಯನ್ನ ನಾವು ನಿಮಗೆ ಇವತ್ತು ಹೇಳ್ತಾ ಇದ್ದೀವಿ. ಯಾಕೆಂತ ಹೇಳಿದ್ರೆ, ಸಾವಿರಾರು ಎಕರೆ ಲೂಟಿ ಬಡಿದಿರುವಂಥ ಜನರಿಗೆ ಜಾಗ ಖಾಲಿ ಮಾಡಿಸುವಂಥ, ತೆರವು ಮಾಡಿಸುವಂಥ ತಾಕತ್ತು ದಮ್ಮಿಲ್ಲದಂಥ ಅಧಿಕಾರಿಗಳು ಬಡವರ ಮೇಲೆ ದರ್ಪ ದೌರ್ಜನ್ಯವನ್ನು ಮೆರಿತಾ ಇದ್ದಾರೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬಡ ಅಸಹಾಯಕ ವೃದ್ಧ ದಂಪತಿಗಳ ಕಥೆಯನ್ನ ನಿಮ್ಮ ಮುಂದೆ ನಾವು ಇವತ್ತು ಇಡ್ತಾ ಇದ್ದೇವೆ. ಚಿಕ್ಕ ಸೂರಿನಲ್ಲಿರುವಂತಹ ವೃದ್ಧ ದಂಪತಿ ಮೇಲೆ ಯಾಕಿಷ್ಟು ಕೋಪವೋ ಗೊತ್ತಿಲ್ಲ, ಯಾಕಿಷ್ಟು ದ್ವೇಷ ಅಂತನೂ ಗೊತ್ತಿಲ್ಲ. ಕಾಣದ ಕೈಗಳ ಕುತಂತ್ರಕ್ಕೆ ಬೇಸತ್ತ ಹಿರಿಯ ಜೀವಿಗಳು ಸರ್ಕಾರಿ ಜಾಗದಲ್ಲಿದ್ದಾರೆ ಎಂಬ ಒಂದೇ ಕಾರಣಕ್ಕೆ ಇಂಥ ಅಮಾನವೀಯತೆ ಮೆರಿಬೇಕಾ? ಹೀಗಾಗಿ ದಯಾಮರಣಕ್ಕೆ ಅರ್ಜಿ ಹಾಕೊಂಡಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂಥ ವೃದ್ಧ ದಂಪತಿ. ರಾಷ್ಟ್ರಪತಿಗಳಿಗೆ ಪತ್ರ ಬರೆದು ದಯಾಮರಣ ಕೋರಿದ್ದಾರೆ. ಕಡಬ ತಾಲೂಕಿನ ಕಡಬ, ಉಪ್ಪಿನಂಗಡಿ ತಾಲೂಕಿನ ಕಡಬ ಗ್ರಾಮ ಅದು. ಕೌಕ್ರಾಡಿ ಕಾಪಿನ ಬಾಗಿಲು ಗ್ರಾಮದಲ್ಲಿ ಈ ವೃದ್ಧ ದಂಪತಿ ನರಳಾಡ್ತಾ ಇದ್ದಾರೆ. ರಾಧಮ್ಮ ಮತ್ತು ಮುತ್ತುಸ್ವಾಮಿ ಅಂತ ಹೇಳಿ ಆ ನತದೃಷ್ಟ ಹಿರಿಯ ಜೀವಿಗಳ ಹೆಸರು ರಾಧಮ್ಮ ಮತ್ತು ಮುತ್ತುಸ್ವಾಮಿ. ಅವರು ಹೊಟ್ಟೆಪಾಡಿಗಾಗಿ ಚಿತ್ರದುರ್ಗದಿಂದ ವಲಸೆ ಬಂದು ಕಡಬದಲ್ಲಿ ಜೀವನ ಕಟ್ಟಿಕೊಂಡಿದ್ರು ದಂಪತಿ. ಕಿಂಚಿತ್ತೂ ಕರುಣೆ ಇಲ್ಲದಂತೆ ಅಧಿಕಾರಿಗಳು ಮನೆ ತೆರವಿಗೆ ನೋಟಿಸ್ ಕೊಟ್ಟಿದ್ದಾರೆ. ಸರ್ಕಾರಿ ಜಮೀನಲ್ಲಿ ಚಿಕ್ಕ ಸೂರು ಕಟ್ಟಿಕೊಂಡು ಬದುಕ್ತಾ ಇದ್ದಂತಹ ಹಿರಿ ಜೀವಗಳು. ಸೂರು ಅಂದ್ರೆ ಬಂಗಲೆ ಕಟ್ಟಿಲ್ಲ, ಐಷಾರಾಮಿ ಬಂಗಲೆ ಕಟ್ಟಲಿಲ್ಲ, ಒಂದು ಚಿಕ್ಕ ಗುಡಿಸಲು ಹಾಕೊಂಡಿದ್ದಾರೆ.
ಮನೆಯಲ್ಲಿ ಇರೋದಕ್ಕಂತೂ ಬಿಡ್ತಾ ಇಲ್ಲ, ಸ್ಮಶಾನದಲ್ಲಾದರೂ ಜಾಗ ಕೊಡ್ರಪ್ಪ ನಮಗೆ ಅಂತ ಕೇಳ್ತಾ ಇದ್ದಾರೆ. ದಯಾಮರಣ ಕೋರಿ ರಾಷ್ಟ್ರಪತಿಗಳಿಗೆ ಪತ್ರ ಬರೆದಿದ್ದಾರೆ ಮುತ್ತುಸ್ವಾಮಿ ಮತ್ತು ರಾಧಮ್ಮ. ಇವರೇ ಮುತ್ತುಸ್ವಾಮಿ ತೋರಿಸ್ತಾ ಇದ್ದೀವಿ, ರಾಧಮ್ಮ ಇವರು. ಹಕ್ಕುಪತ್ರ ಅರ್ಜಿ ತಿರಸ್ಕರಿಸಿತ್ತು. ಜಾಗದಿಂದ ಈಗ ಒಕ್ಕಲೆಬ್ಬಿಸಲಿಕ್ಕೆ ಹೈಕೋರ್ಟ್ನಲ್ಲಿ ದಾವೆ ಹೂಡಿದ್ದ ಒಬ್ಬ ವ್ಯಕ್ತಿ. ಅಧಿಕಾರಿಗಳ ನೋಟಿಸ್ ಬೆನ್ನಲ್ಲೇ ವೃದ್ಧ ದಂಪತಿಗಳಿಗೆ ಒಂದು ರೀತಿ ಆಘಾತ, ಆತಂಕ. ಹೀಗಾಗಿ ನಮಗೆ ಬದುಕೋಕೆ ಅಂತೂ ಆಗಲ್ಲ, ಸಾಯಕ್ಕಾದ್ರೂ ಪರ್ಮಿಷನ್ ಕೊಡಿ, ದಯಾಮರಣ ಕೊಡಿ ಅಂತ ಹೇಳಿ
ಹತ್ತಿರದಿಂದ ಹಿಡಿಯೋ ಸ್ವಲ್ಪ ಇನ್ನು
ಮನವಿ ಮಾಡ್ಕೊಳ್ತಾ ಇದ್ದಾರೆ ಇವರಿಬ್ರು.
ಮೇನ್ ರೋಡ್ ಕಿಲೋಮೀಟರ್ ಕಲ್ಪನಾ
ಆಮೇಲೆ ಇದೇನು ಪುಕ್ಸಟೆ ಇರುವಂಥ ಜಾಗ ಅಲ್ಲ, 6 ವರ್ಷದಿಂದ 50,000 ಕೊಟ್ಟು ಖರೀದಿ ಮಾಡಿರುವಂಥ ಜಾಗ ಇದು.
ಹತ್ತಿರದಿಂದ ಹಿಡಿ.
ಒಬ್ಬ ಮಗಳಿದ್ಲು, ಆಕೆಗೆ ಮದುವೆ ಮಾಡಿಕೊಟ್ಟಿದ್ದಾರೆ. ಗಂಡ ಹೆಂಡತಿ ತಮ್ಮ ಸಂಧ್ಯಾಕಾಲದ ಜೀವನವನ್ನು ಇಲ್ಲಿ ಕಳೀತಾ ಇದ್ದಾರೆ.
ಹೋಗು ಹಂಗೆ.
ಜೀವನ ಕೊನೆ ಕಾಲದ ಜೀವನವನ್ನು ಇಲ್ಲಿ ಸವಿಸ್ತಾ ಇದ್ದಾರೆ. ಏನೋ ದನ ಕರುಗಳನ್ನು ಸಾಕಿ ಕೂಲಿನಾಲಿ ಮಾಡಿ ತಮ್ಮ ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದಾರೆ. ಆದರೆ 50,000 ಕೊಟ್ಟು ಖರೀದಿ ಮಾಡಿರುವಂಥ ಜಾಗವನ್ನು ಖಾಲಿ ಮಾಡಿ ಅಂತ ಹೇಳಿ ಸರ್ಕಾರಿ ಅಧಿಕಾರಿಗಳು ನೋಟಿಸ್ ಅಂಟಿಸ್ತಾರೆ. ಯಾರೋ ಒಬ್ಬ ವ್ಯಕ್ತಿಯ ಚಿತಾವಣೆ ಇಲ್ಲಿದೆ.
ಒಂದೊಂದು ಕಡೆ ಹೇಳ್ಬೇಕು ಈ ಥರ.
ಹಾಗಾದರೆ ಎಲ್ಲಿ ಹೋಗ್ಬೇಕು ವೃದ್ಧ ದಂಪತಿ? ಉತ್ತರ ಇದೆಯಾ ಅಧಿಕಾರಿಗಳ ಹತ್ರ? ಇಲ್ಲ.
ಒಂದು 5-6 ವರ್ಷ ಬೇರೆ ಕಡೆ ಕೂಲಿ ಮಾಡ್ತಾಯಿತ್ತು.
ಹ್ಮ್.
ಬಂದು ತುಂಬ ವರ್ಷನೇ
ಆಮೇಲೆ ಇಲ್ಲಿ ಈ ಕಡೆ ಬಂದು ನಾವು ಅದು ಜಾಗ ಅಂತ ಕೇಳಿ ಜಾಗ ಕೊಟ್ಟಿಂದ ಕಟ್ಕೊಂಡು
ಕಟ್ಟಿದ್ವಿ.
ಯಾರು ನಿಮ್ಮನ್ನಲ್ಲಿ ಮನೆ ಕಟ್ಟಿ ಕೂತ್ಕೊಳ್ಳಿಕ್ಕೆ ಹೇಳಿದ್ದು?
ಅಂಬಡಿ ಅಂತೇಳಿ
ಅಂಬಡಿ ಅಂತ
ಹಾ ಹಾ
ಸರ್ವೆ ನಂಬರ್ 163ರಲ್ಲಿ ನಮ್ಮದು
ಅಲ್ಲಿದ್ದಾನೆ ಪಕ್ಕದಲ್ಲೇ ಕಟ್ಟಿದ್ದು.
ಹಾ
ಅಂಬಡಿ, ಅವನ ಹೆಸರು
ಕುಮ್ಕಿ ಇದೆ,
ಹಾ
ಅಂಬಡಿ.
ಅದರಲ್ಲಿ ಕಟ್ಕೊಳ್ಳಿ, ನಮ್ಗೆ ಏನಾರು ಕೊಡಿ ಅಂದ. ಮನೆ ಕಟ್ಟಬೇಕು,
ಹಾ ಹಾ
ಒಂದು
ಮದುವೆ ಆಗಬೇಕು ಅಂದ.
ಹಾ.
20-50 ಗಿಡ ಹಾಕಿದ್ದಾನೆ,
ಆ ಮದುವೆಗೋಸ್ಕರ ನಾನು 1.5 ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ವಿ, ಇಲ್ಲ ಅಂತಲ್ಲ. ಅವನು ಬರೆದು ಕೊಟ್ಟಾನೆ.
ಅವನು ಬರ್ಕೊಟ್ಟಿದ್ದಾನೆ.
ಅದು ಕೊಟ್ಟು ಅವರ ಅಕ್ಕನ ಮಗ ಒಬ್ಬ ಟೀಕೆಯ ಅಂತ ಹೇಳ್ಕೊಂಡು ಮಡಂಜೋಡಿ ಮತ್ತಾಯಿ ಮಗ, ಅವನು ಬಂದ್ಕೊಂಡು ನಮಗೆ ಇಲ್ಲಿ ಕಣಿದಲ್ಲ, ಕಣಿಯಿಂದ ಆಚೆ ಕಟ್ಟಬೇಡಿ, ಅದು ನಮಗೆ ಬಿಟ್ಟುಬೇಡಿ, ಈ ಕಡೆ ಕಟ್ಕೊಳ್ಳಿ, ನಾನು ಕಂಪ್ಲೇಂಟ್ ವಾಪಸ್ ತಗೊಳ್ತೀನಿ ಅಂದ.
ಹಾ, ಅವನು ಬಂದು ರಗಳೆ
ಹಳೆ ತಹಸೀಲ್ದಾರ್ ಮುಂದ್ಗಡೆ ಅವನು ಅರ್ಜಿ ಕೊಟ್ಟಿದ್ದ, ಮತ್ತೆ ನಾನು ವಾಪಸ್ ತೊಗೊಂಡಿದ್ದೀನಿ ಕಟ್ಕೊಳ್ಳಿ ಅಂತ.
ಕಂಪ್ಲೀಟ್ ಮಾಡಿ.
ಕಟ್ಟುವಾಗ ತಹಸೀಲ್ದಾರ್ ಬಂದು ನಿಲ್ಲಿಸಿದ್ರು. 3-4 ಮನೆ ಸಾಲ ಆಗಿದೆ ಎಲ್ಲ ಅವನೇ ಅವನದೇ ಇದರಲ್ಲಿ ಅವನದೇ ಒಂದೇ ಸರ್ವೆ ನಂಬರ್ 123ರಲ್ಲಿ ಪುರಂದರ ಒಂದು ಅವನೇ ಕೊಟ್ಟಿದ್ದು.
ತುಂಬ ಮನೆ ಉಂಟು, ಯಾರೂ ಇಲ್ಲ. ಅವನ ಜಾಗ ತುಂಬ ಇದೆ ಪೂರ.
ಇವನು ಅವನದು ಅದೇ ಜಾಗದಲ್ಲಿ ಅವನು ಕಟ್ಕೊಂಡೆ, ಅವನದು ಮತ್ತೆ ಇದೆ.
ಆ ಕಡೆ ಪಕ್ಕ ಪುರಂದರ, ಮಧ್ಯ ಇವನು, ಈ ಕಡೆ ಪಕ್ಕ ನಾವು
ಹ್ಮ್
ನಾವು
ಹ್ಮ್ ಹ್ಮ್
ಇರೋದು. ಈ ಕಡೆ ಎಲ್ಲ ಭಟ್ರು,
ಇದು ಪಂಚಾಯತ್ ಗ್ರೌಂಡ್
ಹ್ಮ್
ಅವ್ರದ್ದೆಲ್ಲ ಖಾತೆ ಜಮೀನದು,
ಹಿಂದ್ಗಡೆ ಪಕ್ಕದಲ್ಲಿ
ಹ್ಮ್
ದೊಡ್ಡ ದೊಡ್ಡ ದೊಡ್ಡವರು, ಏನಿಲ್ಲ, ಕಟ್ಕೊಂಡಿದ್ದಾರೆ
ಅವರೆಲ್ಲ ಖಾತೆ ಆಗಿದೆ. ಇವ್ರು 3-4 ಜನದ್ದು ಖಾತೆ ಇಲ್ಲ, ಎಲ್ಲ ಹಂಗಂಗೆ ಕಟ್ಕೊಂಡಾರೆ. ನಾನು ಕಟ್ಕೊಂಡಿದ್ದೆ.
ಹ್ಮ್. ಎಷ್ಟು ವರ್ಷ ಆಯ್ತು ನೀವು?
ಈಗ 6-7 ವರ್ಷ ಆಯಿತು
ಹ್ಮ್.
ಕಟ್ಟಿ.
ಕಟ್ಟಿ, ಏನು ಮಾಡಿಲ್ಲ, ಹಾಗೆ ನಿಲ್ಲಿಸಿದ್ರು, ಹಂಗೆ ಇದೆಲ್ಲ ರಿಕ್ವೆಸ್ಟ್ ಮಾಡಿ
ಆದರೆ ಗುಲಾಬ್ ಪಲಾವ್ ಏನೂ ಮಾಡಲಿಲ್ಲ, ಸುಮ್ಮನೆ ಇಟ್ಕಿಟ್ಟು ಹಂಗೆ ಇಟ್ಟು ರೇಷನ್ ಕಾರ್ಡು, ವೋಟರ್ ಕಾರ್ಡು ಎಲ್ಲ ಪ್ರತಿಯೊಂದು ರೆಡಿ ಇದೆ, ಎಲ್ಲ ಇದೆ.
ಆ ಒಂದು ವೋಟರ್ ಲಿಸ್ಟ್ ಎಲ್ಲ ಪ್ರತಿಯೊಂದು ತಹಸೀಲ್ದಾರ್ ಬಂದು ನಿಲ್ಸೋಕೆ ಕೇಳಿದ್ರು.
ಹಳೆ ಟ್ರಾನ್ಸ್ಫರ್ ಆಗಿದ್ರು ಅವ್ರೀಗ, ಅವರು ಬಂದಿದ್ರು.
ಹಾಂ ಹಾಂ.
ಅವ್ರು
ಆವಾಗ ನಾವು ಹೇಳಿದ್ವಿ, ಸ್ವಾಮಿ ನಾವು ಬಡವರು, ನಾವು ಕೂಲಿ ಮಾಡ್ಕೊಂಡ್ವಿ, ನಾವು ಈ ಗುಣಾತ್ಮ ಎಲ್ಲ
ಜೊಳೆ
ಹ್ಞೂ.
ಕಟ್ಕೊಂಡ್ವಿ, ಜೀವನ ಮಾಡ್ತಾ ಇದ್ದೀವಿ. ನಾವು ಬೆಳಗ್ಗೆ ಎದ್ಕೊಂಡು ಕೂಲಿ ಹೋಗ್ತೀವಿ.
ಅವರಿಗೆ ದುಡ್ಡು ಕೊಟ್ಟಿದ್ದೀರಾ ನೀವು ಹೇಳಿದವರಿಗೆ?
ಯಾರಿಗೆ ಕಾಲೇಜ್ ಜಾಸ್ತಿ ಕೊಟ್ಟಿಲ್ಲ, ಏನಂದ್ರೆ ಅದು ಗಿಡ ಹಾಕಿದ್ನಲ್ಲ, ಆ ಗಿಡ ನೆಟ್ಟಿದ್ ಪಾಪ ಅವ್ನು ಕಷ್ಟಪಟ್ಟಲ್ವಾ
ಹ್ಞೂ ಹ್ಞೂ ಹ್ಞೂ
ಅವನು
ಅಂದ್ರೆ 50,000 ಕೊಟ್ಟಿದ್ದೀನಿ,
ಹ್ಞೂ
ಎಂಟ್ರೆನ್ಸಲ್ಲಿ ಇತ್ತು.
ಇತ್ತು ಕೊಟ್ಟಿದ್ದೀನಿ, ಬೇಲಿ ಹಾಕೊಂಡಿದ್ದ
ಅದಕ್ಕೋಸ್ಕರ
ಹ್ಞೂ
ಕೊಟ್ಟಿದ್ದೆ.
ಈಗ ನಾವೆಲ್ಲ ಬಿಟ್ಟು ಪಂಚಾಯತಿಗೆಲ್ಲ ರೋಡೆಲ್ಲ ಬಿಟ್ಟು ಆ ಪಂಚಾಯತ್ ಊರಿನವ್ರಿಗೆ ಕಂಪ್ಲೇಂಟ್
ಪಕ್ಕದಲ್ಲೇ ಪಂಚಾಯತಿ ರೋಡು,
ಹ್ಞೂ
ಕೊಟ್ಟಿದ್ರು, ಅದನ್ನು ವಾಪಸ್ ತಗೊಳ್ಳೋಕೆ ಹೇಳಿ ಪಂಚಾಯತಿಗೆ ರೋಡುಗೆಲ್ಲ ಬಿಟ್ಟು
ಅವರು ಅಷ್ಟೇ ಸ್ವಲ್ಪ ಜಾಗ ಬಿಡ್ಬೇಕದು, ಅದನ್ನು ಬಿಟ್ಟು ಕೊಟ್ಟಿದ್ದೀನಿ. ಯಾಕಂದ್ರೆ 10 ಜನಕ್ಕೆ ಬೇಕಲ್ಲ
ಹ್ಞೂ.
ಕಟ್ಕೊಂಡಿದ್ದೀವಿ.
ಅದನ್ನು.
ಮನುಷ್ಯರಿಗೆಲ್ಲ ಮಾಡಿಕೊಂಡು ಹೋಗ್ಯಾರ.
ಹಾಂ ಹಾಂ.
ಅವರು ಬಂದಿದ್ರು ಲಾಯರ್ಗಳು ಇವರೆಲ್ಲ, ಮೇಜರ್ ಅಂತ ಅವ್ರು ಹೇಳ್ತಾರೆ, ತಹಶೀಲ್ದಾರ್ ಎಲ್ಲ ಸರಿ ಬಂದಿದ್ದಾರೆ.
ತಹಸೀಲ್ದಾರೆಲ್ಲ ಬಂದು
ಹ್ಞೂ
ನಮಗೆ ಮಾತ್ರ ಏನು ಮಾಡಲಿಲ್ಲ.
ನಮಗೆ ಬಂದು ಮನೆ ಕಡಿಬೇಕು, ನೋಟಿಸ್ ಬಂದಿದೆ,
ಅವನು ಸ್ವಲ್ಪ ಬಿಗಿ ಪಾರ್ಟಿ, ಈ ಆಸ್ತಿ
ಹ್ಞೂ
ಕೋರ್ಟಿಂದ ಬಂದಿದೆ.
ಭೂಮಿ ಇರೋನು ಅವನು ಇಲ್ಲಿ ಬಂದು ತೊಗೊಂಡಿದ್ದಾನೆ.
ಆ ಗೋಡೆಯಲ್ಲಿ ನೋಟಿಸ್ ಅಂಟಿಸಿ
ಹ್ಞೂ.
ಅವನು ಧರ್ಮಸ್ಥಳ ರೂಟಲ್ಲಿ ಇದ್ದಾನೆ ಅವನು,
ಇದೇ ಮನೆ ಕೆಡವುತ್ತೀನಿ ಅಂತೇಳಿ ಮೊನ್ನೆ ಬಂದು ನೋಟಿಸ್ ಕೊಟ್ಟಿದ್ದಾರೆ.
ಒಬ್ಬೊಬ್ಬರೇ ಮಾಡಿ.
ಆ ಪಾರ್ಟಿ ಧರ್ಮಸ್ಥಳ ರೂಟಲ್ಲಿ ಅವನು ಇರೋದು ಮನೆ. ಅವನು ಸ್ವಲ್ಪ ತೋಟ ಗೀಟ ಜೋರಾಗಿದ್ದಾನೆ ಗೌಡ ಅವನು.
ಹ್ಞೂ
ಅವನ ಹತ್ರ ಇವನು ತಗೊಂಡು ಇಟ್ಕೊಂಡಿದ್ದಾನೆ.
ಹ್ಞೂ
ಅವ್ನಿಗೆ ಎಷ್ಟು ದುಡ್ಡು ಕೊಟ್ಟರು ಏನೋ ನಮ್ಗೆ ಗೊತ್ತು, ನಮ್ಮ ಕೈಲಿ ಕೊಡೋಷ್ಟು ತಾಕತ್ತಿಲ್ಲ, ನಮ್ಮ ಕೂಲಿ ಮಾಡ್ಕೊಂಡು ಜೀವನ ಮಾಡೋದು, ಏನೋ ಒಂದು ಕಟ್ಕೊಂಡಿದ್ವಿ ಗುಡಿಸಲು. ಅದಕ್ಕೆ ನಮ್ಗೆ ಈ ಥರ ಇಷ್ಟು ದಿವಸ ತೊಂದರೆ ಇಲ್ಲ. ಈಗ ಮೊನ್ನೆ ಮೊನ್ನೆಯಿಂದ ಈ ಥರ ನಮ್ಗೆ ನೋಟಿಸ್ ಎಲ್ಲ ಕಳಿಸಿ, ಇಷ್ಟು ದಿವಸ ಏನಾಗಲಿಲ್ಲ.
ಹ್ಞೂ
ಒಂದು ವರ್ಷ ಫಸ್ಟ್ ಮಾಡಿದಷ್ಟೇ, ಅದ್ರ ಮೇಲೆ ಬಂದಿಲ್ಲ.
ಹ್ಞೂ
ಅವ್ರು ಟ್ರಾನ್ಸ್ಫರ್ ಆಗಿ ಹೋದರು, ಅದ್ಮೇಲೆ ಇವ್ರು ಯಾರೂ ಬಂದಿಲ್ಲ.
ಹ್ಞೂ.
ಈಗ ಮೊನ್ನೆ ಮೊನ್ನೆ ಬಂದು ನಮ್ಗೆ ಈ ಥರ ಮಾಡಿದ್ದಾರೆ ನೋಟಿಸ್.
ಒಂದು ವಾರದಿಂದ ತೊಂದರೆ.
ಇದು ರೇಣುಕನ ಹೆಸರಿಗೆ, ಇದು ಒಟ್ಟು ತೆಗಿತೀವಿ, ರೇಣುಕಂದಿಲ್ಲ,
ಈಗ ನೋಡಿ, 1 2 3 ಜನ ಸತ್ತು ಹೋಗಿದೆ, ಇನ್ನು 4 ಇದ್ದಾವೆ.
ನಂದು ಮಾತ್ರ ಹೆಸರಲ್ಲಿರೋದು, ನನ್ನ ಹೆಸರೇ ಪೂರ್ತಿ ಆಗಿರೋದು, ಕರೆಂಟ್ ಗಿರೆಂಟ್ ಪೂರ ನನ್ನ ಹೆಸರೇ ಆಗಿದ್ದು.
ಎಲ್ಲ ನೋಡಿರ್ಬೋದು, ಒಂದೆರಡು ದಿನ ಎಲ್ಲ ಸುದ್ದಿ ಮಾಧ್ಯಮದಲ್ಲಿ ಸುದ್ದಿ ಆಗ್ತಾ ಇದೆ. ಕಡಬ ತಹಸೀಲ್ದಾರ್ ಮುಖಾಂತರವಾಗಿ ರಾಷ್ಟ್ರಪತಿ ಒಂದು ಮನವಿ ಮಾಡಿದ್ದಾರೆ, ಈ ವೃದ್ಧ ದಂಪತಿಯವರು ನಮಗೆ ದಯಾಮರಣ ಕೊಡಿ ಅಂತ. ಕಾರಣ ಕೇಳಿದರೆ ಸರ್ವೆ ನಂಬರ್ 123ರಲ್ಲಿ ಒಂದು 10 ಸೆಂಟ್ ಜಾಗ ಇದೆ ಅಂತ ಕಾಣಿಸುತ್ತೆ. ಈ ಜಾಗ ಸರ್ಕಾರಿ ಭೂಮಿ. ಪ್ರತಿಯೊಬ್ಬರು ಸರ್ಕಾರಿ ಭೂಮಿಯಲ್ಲಿ ಕೃಷಿ ಮಾಡಿ ನಂತರ ದಿನಗಳಲ್ಲಿ ಅದನ್ನು ಅಕ್ರಮ ಸಕ್ರಮ ಇಲ್ಲ 94C ಯಲ್ಲಿ ಅವರವರ ಸ್ವಾಧೀನಕ್ಕೆ ಸರ್ಕಾರ ಕೊಡುವ ಒಂದು ಪದ್ಧತಿ ಹಿಂದಿನಲ್ಲಿ ನಡೆದು ಬಂದಿರುವುದು. ಈ ಒಂದು ಸರ್ಕಾರಿ ಭೂಮಿಯಲ್ಲಿ ಉದ್ದಕ್ಕೂ ಆ ಕಡೆ ಸರ್ಕಾರಿ ಭೂಮಿ, ಇದರ ಮಧ್ಯದಲ್ಲಿ ಒಂದು 20 ಸೆಂಟ್ಸ್ ಜಾಗ ಇವರು ಯಾರೋ ಸ್ವಾಧೀನ ಇತ್ತು ಅವರಿಂದ ಪರ್ಚೇಸ್ ಮಾಡಿ ಮುತ್ತುಸ್ವಾಮಿ ಅಂತೇಳಿ ಪರ್ಚೇಸ್ ಮಾಡಿ ಇಲ್ಲಿ ಮನೆ ಕಟ್ಟಿ ಕರೆಂಟ್ ಹಾಕಿಸ್ತಾರೆ, ಮನೆ ನಂಬರ್ ಇದೆ, ರೇಷನ್ ಕಾರ್ಡ್ ಎಲ್ಲ ಇದೆ. ಆದ್ರೆ ಬೆಳ್ತಂಗಡಿ ತಾಲೂಕಿನ ಅಶೋಕ್ ಆಚಾರ್ಯ ಯಾವ ಉದ್ದೇಶ ಗೊತ್ತಿಲ್ಲ, ಅಕ್ಕಪಕ್ಕ ಮನೆ ಜಮೀನು ಯಾವುದೂ ಇಲ್ಲ. ಈ ಒಂದು 20 ಜಾಗಕ್ಕೋಸ್ಕರ ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟು ಪಂಚಾಯತಿಗೆಲ್ಲ ದೂರು ನೀಡಿ ಕೊನೆಗೆ ಯಾರೂ ಇದನ್ನು ಸರ್ಕಾರ ಸ್ವಾಧೀನಪಡಿಸ್ತಾ ಇಲ್ಲ. ಆಗ ಕೋರ್ಟಿಗೆ ಹೋಗಿ ಕೋರ್ಟಿನಿಂದ ಸ್ಟೇ ತಂದಿದ್ದಾರೆ. ಸ್ಟೇ ತಂದು ಇವರು ಇವಾಗ 6 ವರ್ಷದಿಂದ ಈ ವೃದ್ಧ ದಂಪತಿಯವರು ಇಲ್ಲಿ ವಾಸವಾಗಿರೋದು, ಒಂದು 5-6 ಹಸುವನ್ನು ಸಾಕಿ ವಾಸವಾಗಿದ್ದಾರೆ. ಅವರ ಮಗಳು ಇಲ್ಲಿ ಇಲ್ಲ, ಮಗಳು ಶಿವಾಜಿ ಆಕಳೇನೆ ಇದ್ದಾಳೆ, ರೇಣುಕಾ ಅಂತ. ಇವರ ಹೆಸರಲ್ಲಿ ನೋಟಿಸ್ ತಂದು ಇವರಿಗೆ ಕೊಡ್ತಾ ಇದ್ದಾರೆ. 7 ದಿನ ಅಲ್ಲಿ, ಇವತ್ತಿಗೆ ಲಾಸ್ಟ್ ಇತ್ತು, 7 ದಿನ ಅಲ್ಲಿ ಇದನ್ನು ಮನೆಯನ್ನು ಒಡೆದಾಕ್ಬೇಕಂತ ಹೇಳಿ.
ನಾನು ಕೇಳ್ತಾ ಇರೋದು, ಒಂದು VA ಆಗ್ಲಿ ತಹಸೀಲ್ದಾರ್ ಆಗ್ಲಿ ಇಲ್ಲಿ ಲೆಟರ್ನ ಕಳಿಸುವಾಗ VA ತಂದು ಕೊಡುವಾಗ ಇದು ಹೌದಾ ಅಲ್ವಾ ಅಂತ ಕನ್ಫರ್ಮ್ ಮಾಡಿ ಇದನ್ನು ತಹಸೀಲ್ದಾರರಿಗೆ ಬರವಣಿಗೆ ಮುಖಾಂತರ ಕೊಡ್ಬೇಕಿತ್ತು. ತಂದು ಮನೆಗೆ ಅಂಟಿಸಲಿಕ್ಕೆ ಹೋಗುದಲ್ಲ, ಮನೆ ನಂಬರ್ ಹೌದಾ, ಇದು ಸರ್ವೆ ಸರಿ ಇದೆಯಾ, ಇದನ್ನೆಲ್ಲ ನೋಡ್ಬೇಕಿತ್ತು. ಇದನ್ನು ಯಾವುದನ್ನು ತರದೆ ನೇರವಾಗಿ ತಂದು ಅಂಟಿಸಿ ಹೇಳಿದ ಹೊಡಿತೆ ಅಂತೇಳಿ ಯಾವ ನಿಯಮ ಇದು? ತಹಸೀಲ್ದಾರ್ ಒಂದು ದಂಡಾಧಿಕಾರಿ, ಅವರಿಗೆ ಇದರ ಮೇಲೆ ಕೋರ್ಟ್ಗೆ ಅವರಿಗೆ ನೋಟಿಸ್ ಕಳಿಸ್ಬೋದಿತ್ತಲ್ಲ. ಇವರಿಗೆ ಹೇಳ್ತಾರೆ ನೀವು ಹೋಗಿ ಸ್ಟೇ ತನ್ನಿ ಅಂತ. ಇವರ ಹೆಸರಲ್ಲಿ ಯಾವುದೇ ಕೋರ್ಟ್ ನೋಟಿಸ್ ಬಂದಿಲ್ಲ. ತಹಸೀಲ್ದಾರ್ ಅವರು ಕಳಿಸಿ VA ಅವರು ತಂದು ಅಂಟಿಸ್ತಾ ಇದ್ದಾರೆ. ಇವರು ಯಾರ ಹೆಸರಲ್ಲಿ ಸ್ಟೇ ಆರ್ಡರ್ ತರಲಿ? ಇವರ ಮಂಗಳಾದಲ್ಲಿ ಇಲ್ಲಿಲ್ಲ. VA ಕೇಳ್ತಾ ಹೇಳಿದ್ರೆ ಇಲ್ಲ ಇದ್ರು ಇದ್ರು ಅಂತ. ಯಾವುದೇ ಒಂದು ದಾಖಲೆ ಇಲ್ಲ. ಅವರ ಹೆಸರಲ್ಲಿ ಭೂಮಿ ಆಗ್ಲಿ, ಒಂದು ಮನೆ ಆಗ್ಲಿ, ವೋಟರ್ ID ಆಗ್ಲಿ, ಯಾವುದೂ ಇಲ್ಲ. ಎಲ್ಲ ಬೆಳ್ತಂಗಡಿ ತಾಲೂಕಲ್ಲಿದೆ. ನಾನಿವಾಗ ಈ ಅಶೋಕಾಚಾರ್ಯ ಕೇಳ್ತಾ ಇರೋದು, ಅಶೋಕಾಚಾರ್ಯವರೇ, ಪಾಪ ಎಲ್ಲಾರು ಯಾರ ಬದುಕೋದ್ರೆ ಬದುಕೊಳ್ಳಿ, ನೀವು ಇಂಥ ವೃದ್ಧರಿಗೆ ತೊಂದರೆ ಕೊಡ್ಲಿಕ್ಕೆ ಹೋಗಬೇಡಿ. ಒಂದು ದೂರು ಕೊಟ್ಟ ಸಾಮಾಜಿಕ ಕಾರ್ಯವರ್ತನಾಗಿ ಏನೋ ಸಮಾಜ ಸರ್ಕಾರಕ್ಕೆ ಏನೋ ದೊಡ್ಡದೇನೋ ಸಾಧನೆ ಮಾಡಿಕೊಡುವ ವಿಷಯ ಮಾಡಬೇಡಿ ನೀವು. ಈ ಒಂದು 20 ಸೆಂಟ್ ಜಾಗದಿಂದ ಸರ್ಕಾರ ಉದ್ಧಾರ ಆಗಲ್ಲ. ಇಲ್ಲ ಬಲ್ಲೆಯಲ್ಲಿ ಇನ್ನೊಂದು ಜಾಗ ನಾನು ತೋರಿಸ್ಕೊಡ್ತೀನಿ, ಇಲ್ಲ ಅಕ್ರಮ ಸಕ್ರಮ ಬೇಜಾನ ಕೋಟ್ಯಾನು ಕೋಟಿ ಅಕ್ರಮ ಆಗ್ತಾ ಇದೆ, ಕಡಬ ತಾಲೂಕಲ್ಲೂ ಇದೆ. ಅವರು ಎಲ್ಲೆಲ್ಲ ಸರ್ಕಾರಿ ಭೂಮಿಯಲ್ಲಿ ವಾಸವಾಗಿದ್ದೀನಿ ಅಂತ ಹೇಳಿ ಅಕ್ರಮ ಸಕ್ರಮ 94ಗೆ ಏನಾದ್ರು ಲೆಟರ್ ಹಾಕಿ ಅದನ್ನು ಬಂದ್ ಮಾಡಿ ನೀವು, ಅದನ್ನು ಹೋಗಿ ತನಿಖೆ ಮಾಡಿ. ಅದು ಬಿಟ್ಟು ಈ ಬಡಪಾಯಿಯ ಮೇಲೆ ನಿಮ್ಮ ದಬ್ಬಾಳಿಕೆ ಮಾಡಬೇಡಿ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಇವಾಗ ನಿಮಗೆಲ್ಲ ನೋಡಿರ್ಬೋದು, ಒಂದೆರಡು ದಿನ ಎಲ್ಲ ಸುದ್ದಿ ಮಾಧ್ಯಮದಲ್ಲಿ ಸುದ್ದಿ ಆಗ್ತಾ ಇದೆ.
ಸಾವಿರಾರು ಎಕರೆ ಸರ್ಕಾರಿ ಭೂಮಿಯನ್ನ ಕಬಳಿಸಿ ಕೊಳ್ಳೆ ಹೊಡೆದು ಲೂಟಿ ಮಾಡುವಂಥ ಜನರಿರುವಾಗ ಒಂದು ಗುಂಟೆನೋ ಅಲ್ಲ ಬಿಡಿ, ಒಂದು ಚಿಕ್ಕ ಸೂರು ಕಟ್ಟಿಕೊಳ್ಳಲಿರುವಂಥ ಜಾಗ ಅದು. ಆ ಜಾಗವನ್ನ ತೆರವು ಮಾಡಿಸೋದ್ರಲ್ಲಿ, ನೋಟಿಸ್ ಅಂಟಿಸೋದ್ರಲ್ಲಿ ಅಧಿಕಾರಿಗಳು ಇದೇನು ಸಾಧನೆ ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ. ಮಾತಾಡೋಣ. ಮುತ್ತುಸ್ವಾಮಿ ಅವರೇ ಈಗ ನಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ. ನಮಸ್ಕಾರ ಮುತ್ತುಸ್ವಾಮಿ ಅವರೇ, ಮೂಲತಃ ಯಾವ ಊರು ನಿಮ್ಮದು?
ನಮಸ್ತೆ ನಮಸ್ತೆ. ನಾವು ಮುಂಚೆ ಬೆಳ್ತಂಗಡಿ ತಾಲೂಕು ಆಲಂಗ ಒಂದು ಆದ್ನೇನು
ಓಕೆ, ಹಾಂ ಹಾಂ
ಏನಂತಾರೆ ಅದಕ್ಕೆ, ಅಲ್ಲಿದ್ದೇವೆ. ಹೀಗೆ ಕೂಲಿ ಕೆಲಸ ಮಾಡ್ಕೊಂಡು ಬಂದೇವೆ. ಆಚೆಯಿಂದೆಲ್ಲ ಇದ್ದೆವು, ಸುಮಾರು ಕಡೆ ಎಲ್ಲ ಇದ್ದು ಇದ್ದು ಮತ್ತೆ ಇಲ್ಲಿ ಬಂದು 7-8 ವರ್ಷ ಆಯ್ತು.
ಓಕೆ,
ಸ್ವಲ್ಪ ಹಣ ಕೂಡಿ ಇಟ್ಕೊಂಡಿದ್ದೇವೆ.
ಹಾಂ ಹಾಂ
ಹಾಗೆ ಇಲ್ಲೊಬ್ರು ಹೇಳಿದ್ರು, ಅವರು ಸಹ ಹರಿಜನವೇ, ಜಾಗ ಕೊಟ್ಟವರು.
ಹ್ಞೂ
ಅವರು ಸ್ವಲ್ಪ ರಬ್ಬರ್ ಕೃಷಿ ಮಾಡಿಕೊಂಡಿದ್ರು ಅದರಲ್ಲಿ.
ಹ್ಞೂ ಹ್ಞೂ
ಅದನ್ನು ನಾವು ಈಗ ಪೇಪರ್ನಲ್ಲಿ ಈಗ ತಹಸೀಲ್ದಾರು ಪಂಚಾಯತಿ ಅವರು ಹೇಳ್ತಾರೆ, ಇಲ್ಲ ಇನ್ನೊಬ್ಬ ಯಾರೋ ಅಶೋಕ ಅಂತೇಳಿ ಅವನು ಏನೋ ಕೋರ್ಟಿಗೆ ಹಾಕಿದ್ದಾನೆ ಅಂತ ಹೇಳ್ತಾರೆ.
ಓಕೆ,
ಇದೆಲ್ಲ ಏನು ಕಾಡು ಗೀಡು ಏನಿರ್ಲಿಲ್ಲ, ಅವನು ರಬ್ಬರ್ ಕೃಷಿ ಮಾಡ್ಕೊಂಡಿದ್ದ, ಅವನು ಬೇರೆ ಹುಷಾರಿಲ್ಲದೆ ಇದ್ದವನು.
ಹ್ಞೂ ಹ್ಞೂ
ಅವನಿಗೆ ಸ್ವಲ್ಪ ಹಣ ಕೊಟ್ಟು ಆ ಜಾಗವನ್ನು ನಾವು ಪರ್ಚೇಸ್ ಮಾಡಿಕೊಂಡು ಅದರಲ್ಲಿ ಒಂದು ಚಿಕ್ಕ ಮನೆ ಕಟ್ಕೊಂಡು ಕೂತಿದ್ದೇವೆ.
ಹ್ಮ್ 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 ಹ್ಮ್
ಈಗ ಕೂತು 7-8 ವರ್ಷ ಆಗೋಯ್ತು ಇಲ್ಲಿ.
ಹ್ಮ್
ಅವಾಗಿಂದ ಇವತ್ತುವರೆಗೂ ಪಂಚಾಯತಿಯಿಂದ ನಮಗೆ ಇದೇ ರಗಳೆ ಬಿಟ್ಟರೆ ಬೇರೆ ಯಾವುದೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮನೆ ತೆಗಿತೇವೆ, ಮನೆ ಕೆಡಕ್ತೇವೆ, ಕಿತ್ತಾಕ್ತೇವೆ ಅಂತ ಮುಂಚೆ ಒಬ್ರು ಅನಂತ ಪದ್ಮನಾಭ ಅಂತೇಳಿ ಒಬ್ರು ತಹಸೀಲ್ದಾರ್ ಇದ್ರು. ಅವ್ರು ಬಂದು JCB police ಎಲ್ಲ ಕರ್ಕೊಂಬಂದು 2020-21ರಲ್ಲಿ ಏನೋ ಕರ್ಕೊಂಬಂದು ಎಲ್ಲ ಹೊಡೆದು ಪುಡಿ ಮಾಡಿ ಹಾಕಿಬಿಡ್ತೇನೆ ಅಂತೇಳಿ ಬಂದು ನಿಂತು ಇದು ಮಾಡಿದ್ರು.
ಹ್ಮ್ ಹ್ಮ್
ಆಗ ಗುರುಪ್ರಸಾದ್ ಅಂತೇಳಿ ಪೇಪರ್ನವರು ಒಬ್ರು ಇಲ್ಲಿ ಲೋಕಲ್ನವರು, ಅವ್ರು ಬಂದು ಮಾತಾಡಿ, ಲೋಕದಲ್ಲಿ ಎಷ್ಟೆಷ್ಟೋ ಸಾವಿರಗಟ್ಟಲೆ ಎಕರೆ ಗಟ್ಟಲೆ ಹಾಕೊಂಡು ಬೇಲಿ ಹಾಕೊಂಡು ಕೂತವರಿಗೆ ಏನ್ ಮಾಡಿದ್ದೀರಾ, ನೀವು ಬಿಡ್ತಿದ್ದೀರಾ?
ಹ್ಮ್ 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 ಇದೆ ಇದೆ ಇದೆ. ಹ್ಮ್ ಹ್ಮ್
ಬಿಡ್ತಿದ್ರೆ ನನಗೆ ಅದೊಂದು ಲೀಸ್ಟ್ ಕೊಡಿ, ಆ ಲೀಸ್ಟ್ ಕೊಟ್ಟರೆ ನಾನು ಇವರು ಇದನ್ನು ಬಿಡ್ಲಿಕ್ಕೆ ಹೊಡಿಲಿಕ್ಕೆ ನಾನು ಬಿಟ್ಟು ಹೋಗ್ತೇನೆ, ಇಲ್ಲಾಂದ್ರೆ ಇದು ಹೊಡಿಲಿಕ್ಕೆ ನಾನು ಬಿಡುದಿಲ್ಲ ಅಂತೇಳಿ ಅವರ ಮುಖಾಂತರ ಇಲ್ಲಿವರೆಗೆ ಮೊನ್ನೆವರೆಗೆ ಇತ್ತು.
ಹ್ಮ್
ಈಗ ನೋಡಿದ್ರೆ ಯಾರೋ ನೋಟಿಸ್ ಹಾಕಿ ಇದು ಹೈಕೋರ್ಟಿಗೆ ಕೊಟ್ಟಿದ್ದಾರಂತೆ, ಅದು ತಹಸೀಲ್ದಾರ್ ಮೇಲೆ ಕೇಸ್ ಹಾಕಿದ್ದಾರಂತೆ, ಅವರು ಪಂಚಾಯತಿ ಕೊಟ್ಟಿದ್ದಾರೆ.
ಹ್ಮ್
ಪಂಚಾಯತಿಯಿಂದ ನಮಗೆ ರಾತ್ರಿ ಮಲಗಲಿಕ್ಕೆ ಬಿಡ್ಲಿಕ್ಕಿಲ್ಲ.
ಈಗ ಮುತ್ತುಸ್ವಾಮಿ ಅವರು, ಈಗ ನೀವು ಯಾರಿಂದ ಖರೀದಿ ಮಾಡಿದ್ದೀರಿ ಈ ಜಮೀನನ್ನ?
ಇಲ್ಲಿ ಪಕ್ಕದಲ್ಲೇ ಇದ್ದಾನೆ ಅಂಬೋಡಿ ಅಂತೇಳಿ, ಅವರ ತಾತಂದು ಅಪ್ಪಂದು ಜಾಗ ಅದು ನಾನು ಅವ್ರು ಬೇಲಿ ಹಾಕೊಂಡು ರಬ್ಬರ್ ಕೃಷಿ ಮಾಡ್ಕೊಂಡಿದ್ರು.
ಹಾ, ಅಲ್ಲ, ಇದು ಸರ್ಕಾರಕ್ಕೆ ಸೇರಿದ ಜಮೀನಾ ಅಥವಾ ಖಾಸಗಿ ಆಸ್ತಿನಾ ಇದು?
ಇದು ಖಾಸಗಿ ಸರ್ಕಾರಿಗೆ ಸೇರಿ ಜಾಗ ಸರ್ಕಾರಿ ಇರ್ಬೋದು, ಆದ್ರೆ ಅವ್ರು ಕೃಷಿ ಮಾಡ್ಕೊಂಡಿದ್ರು, ಅವರು ರಬ್ಬರ್ ಕೃಷಿ ಮಾಡಿದ್ರು.
ಓಕೆ.
ನಾವು ಮುಂದೆ ಹಿಂದೆ ಸಹ ಒಂದು 5-6 ಲೈನು ರಬ್ಬರ್ನ ಬಿಟ್ಟಿದ್ದೇವೆ. ಮುಂದೆ ಇದ್ದದನ್ನ ತೆಗೆದು ರೋಡ್ ಮಾರ್ಜಿನಿಂದ ಬಿಟ್ಟು ಮತ್ತೆ ಎಷ್ಟು ನಮಗೆ ಮನೆ ಕಟ್ಟಲಿಕ್ಕೆ ಬೇಕಿತ್ತು ಅಷ್ಟು ಜಾಗದ.
ಸುಮಾರು ಎಷ್ಟು ವರ್ಷಗಳಿಂದ ಈ ಅನುಭವದಲ್ಲಿದ್ದಾರೆ ಅವರು ರಬ್ಬರ್ ಕೃಷಿ ಮಾಡಿಕೊಂಡು?
ಅವರು ಸಾಧಾರಣ ಒಂದು 20-30 ವರ್ಷದ ಮೇಲಿಂದ ಇದ್ದಾರೆ ಅವರು.
ಓಕೆ, ನಿನ್ನೆ ಮೊನ್ನೆ ಬಂದಿದ್ರು ಅಂತ ಅಲ್ಲ.
ಇಲ್ಲ ಇಲ್ಲ ಇಲ್ಲ, ಅವರು ಪ್ರಾಪರೇ ಇಲ್ಲಿ ನಮಗೆ ಕೊಟ್ಟಂತವ್ರದ್ದು
ಓಕೆ, ಈಗ ನಿಮಗೆ ಜಮೀನು ಮಾರಿದ್ದಾರಲ್ಲ, ಅವ್ರದ್ದೇನು ತಕರಾರಿಲ್ಲ ಈಗ?
ಇಲ್ಲ. ಈಗ ಏನಿಲ್ಲ, ಮುಂಚೆ ಸ್ವಲ್ಪ ಇತ್ತು. ಫಸ್ಟ್ ಸ್ಟಾರ್ಟಿಂಗ್ ನಲ್ಲಿ ಸ್ವಲ್ಪ ಹಣಕಾಸು ಕೊಟ್ಟದ್ದು ಕಮ್ಮಿ ಆಯ್ತು, ಇನ್ನು ಸ್ವಲ್ಪ ಕೊಡ್ಬೇಕು ಹಾಗೆ ಹೀಗೆ ಅಂತ ರಗಳೆ ಮಾಡಿದ್ರು. ಮತ್ತೆ ಅದಕ್ಕೆ ಸ್ವಲ್ಪ ಒಂದಿಷ್ಟು ಸ್ವಲ್ಪ ಚಿಲ್ಲರೆ ಎಲ್ಲ ಕೊಟ್ಟು ಸರಿ ಮಾಡಿದ್ದೇವೆ, ಅದೇನು ತೊಂದರೆ.
ಓಕೆ, ಈಗ ನಿಮ್ಗೆ ತಕರಾರಿರೋದು, ದೂರು ಅರ್ಜಿ ಕೊಟ್ಟಿರೋರು ಯಾರು?
ಈಗ ದೂರುಗ ಅರ್ಜಿ ಕೊಟ್ಟವರು ಪಾರ್ಟಿ ಯಾರಂತಾನೆ ಗೊತ್ತಿಲ್ಲ ನಮಗೆ.
ಹ್ಮ್
ಅಶೋಕ್ ಆಚಾರ್ಯ ಅಂತ ಹೇಳ್ಬಿಟ್ಟು ಬೆಳ್ತಂಗಡಿ ತಾಲೂಕು ಕಾಪಿನಡ್ಕ ಅಂತೇಳಿ ಅಡ್ರೆಸ್ ಕೊಟ್ಟಿದ್ದಾರೆ.
ಓಕೆ.
ಅವ್ರು ಯಾರು ಏನು ಎಂತ ಇದಕ್ಕೆ ಅದಕ್ಕೆ ಏನ್ ಸಂಬಂಧ ನಮಗೆ ಗೊತ್ತಿಲ್ಲ.
ಹ್ಮ್
ಜಾಗ ಕೊಟ್ಟವ್ರ ಹತ್ರ ಕೇಳಿದ್ದೇವೆ, ಅವ್ರು ಹೇಳ್ತಾರೆ ಅವನು ಯಾರು ದಾಸಪ್ಪ ಅಂತ ನಮಗೆ ಗೊತ್ತಿಲ್ಲ, ನಾನು ನಿಮಗೆ ಕೊಟ್ಟಿದ್ದೇನೆ, ಯಾರು ಬಂದು ಕೇಳಿದ್ರು ನಾನು ಇದ್ದೇನೆ, ನಾನು ಹೇಳ್ತೇನೆ.
ಹ್ಮ್ ಹ್ಮ್ ಹ್ಮ್
ಇದು ನಿನ್ನೆ ಮೊನ್ನೆ ಮಾಡಿದಲ್ಲ, ನನ್ನ ಅಪ್ಪನ ಕಾಲ ಅಲ್ಲ ತಾತನ ಕಾಲದಿಂದ ಮಾಡಿಕೊಂಡು ಬಂದ ಜಾಗ, ಅದನ್ನು ನಾನು ಕೃಷಿ ಮಾಡಿದ್ದನ್ನು ನಿಮಗೆ ಕೊಟ್ಟಿದ್ದೇನೆ, ನನ್ನ ಕಷ್ಟಕ್ಕೆ ನೀವು ಹಣ ಕೊಟ್ಟಿದ್ದೀರಿ, ನಿಮಗೆ ಒಂದು ಜಾಗ ಕೊಟ್ಟಿದ್ದೀರಿ, ನಿಮ್ಮ ಮನೆ ಕಟ್ಟಿ ಕೊಟ್ಟಿದ್ದೀರಿ, ನಾನಿದ್ದೇನೆ ಅಂತ ಹೇಳ್ತಾನೆ.
ಹ್ಮ್ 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 ಇವ್ರ್ಯಾರು? ಅಶೋಕ್ ಆಚಾರ್ಯ ಅಂತ ಹೇಳಿ.
ಅದು ಯಾರು ಏನು ಅಂತ ಗೊತ್ತಿಲ್ಲ.
ಇವರು ಕೂಡ ಈಗ ನೋಡಿ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕಡಬ ತಾಲೂಕು ಕೌಕ್ರಾಡಿ ಗ್ರಾಮದ ಸರ್ವೆ ನಂಬರ್ 123/1 ಸರ್ಕಾರಿ ಜಮೀನನ್ನು ಅನಧಿಕೃತವಾಗಿ ನಿರ್ಮಾಣ ಮಾಡಿರೋ ಬಗ್ಗೆ, ಮನೆ ನಿರ್ಮಾಣ ಮಾಡಿರೋ ಬಗ್ಗೆ ಅಶೋಕ್ ಆಚಾರ್ಯ ಇವರು ನೀಡಿರ್ತಾರೆ ಅಂತಿದೆ. ಅಶೋಕ್ ಆಚಾರ್ಯ ನಿಮ್ಗೆ ಗೊತ್ತೇ ಇಲ್ಲ?
ಹೌದೌದು. ಇಲ್ಲ, ಇದು ವಿಷಯ ಅಂತ ಹೇಳಿದ್ರೆ ಅದು ನನ್ನ ತಂಗಿಯ ಮೇಲೆ, ನಮ್ಮ ಮಗಳ ಮೇಲೆ ಬಂದದ್ದು ಕೇಸು.
ಹ್ಮ್
ಮನೆ ಮಗಳು ಮಗನೇ ಕಟ್ಟಿದ್ದಾಳೆ, ಮಗಳು ಮನೆ ಹೊಡಿಬೇಕು ಬಿಡಿಸಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಹಿಂದೆ ಅನಂತ ಪದ್ಮನಾಭ ತಹಸೀಲ್ದಾರ್ ಇರುವಾಗ ಅದು ಮನೆ ಹೊಡಿಲಿಕ್ಕೆ ಅಂತ ಬಂದಿದ್ರು. ಇದೇ ನಮ್ಮ ಗುರುಪ್ರಸಾದ್ ಸರ್ ಅವರು ಪೇಪರ್ನವರು ಬಂದು ಮಾತಾಡಿ ನಿಲ್ಲಿಸಿದ್ರು.
ಹ್ಮ್ ಹ್ಮ್
ಮತ್ತೆ ಬಂಗೇರ ಹತ್ರ ಮಾತಾಡ್ತಿದ್ದೇವೆ.
ಹ್ಮ್
ಅವರು ಸಹ ಹೇಳಿದ್ರು ನಮ್ಮ ತಾಲೂಕು ಬರುದಿಲ್ಲ, ಆದ್ರೂ ನಾನು ಒಮ್ಮೆ ನಮ್ಮ ಜನ ಆದ ಕಾರಣದಿಂದ ಹೇಳ್ತೇನೆ ಅಂತ ಹೇಳ್ಬಿಟ್ಟು, ಅಂದ್ರೆ ಅವರ ಪಕ್ಕದಲ್ಲಿ ನಮ್ಮ ಮಗ ಒಬ್ಬ ಕೆಲಸ ಮಾಡ್ಕೊಂಡಿದ್ದಾನೆ ಅವರ ಪ್ರಾಪರ್ ಇರೋ ಜಾಗದಲ್ಲಿ.
ಹ್ಮ್
ಹಾಗೆ ಮಗನ ಕಡೆಯಿಂದ ಹೋಗಿ ಮಾತಾಡಿಸಿ ಫೋನ್ ಮಾಡಿಸಿದ್ದೇವೆ.
ಈಗ ಮುತ್ತುಸ್ವಾಮಿ ಅವರೇ, ನಿಮಗೆ ಈ ಜಾಗ ಬಿಟ್ಟರೆ ವಾಸ ಮಾಡಲಿಕ್ಕೆ ಬೇರೆ ಜಾಗ ಉಂಟಾ?
ಇಲ್ಲ, ಬೇರೆ ಯಾವುದು ನಮಗೆ ಯಾವುದೋ ಕೂಡಿಟ್ಟ ಹಣನ ಅವನಿಗೆ ಕೊಟ್ಟು ಇದನ್ನು ನಾವು ನಮಗೆ ಒಂದು ಕೂರ್ಲಿಕ್ಕೆ ಸೂರು ಬೇಕಂತ ಮಾಡ್ಕೊಂಡು ಕೂತಿದ್ದೇವೆ. ಇದು ಬಿಟ್ಟರೆ ಬೇರೆ ನಮಗೆ
ಗಂಡ ಹೆಂಡತಿ ಈಗ ಊಟಕ್ಕೆ ಅಂದ್ರೆ ಜೀವನೋಪಾಯಕ್ಕೆ ಏನ್ ಮಾಡ್ಕೊಂಡಿದ್ದೀರಿ?
ಒಂದು 8 ಹಸು ಸಾಕೊಂಡಿದ್ದೇವೆ. ಅದರ 4 ಹಸು ನೀರು ಇಲ್ಲ, ಹುಲ್ಲಿಲ್ಲದೆ 4 ಹಸು ಸತ್ತೋಯ್ತು, ಇನ್ನು 4 ಇದೆ, ಅದರಲ್ಲಿ ಉಪಾಯ ಮಾಡ್ಕೊಂಡಿದ್ದೇವೆ.
ಹಾಂ ಹಾಂ
ಮತ್ತೆ ಮುಂದೆ ಒಂದು ಚಿಕ್ಕದು ಗೂಡಂಗಡಿ ಇಟ್ಕೊಂಡಿದ್ದೇವೆ. ಸಂಜೆ ಆಗುವಾಗ ಒಂದು ಸ್ವಲ್ಪ ಬೀಡಿ ಸಿಗರೇಟ್ ಅದು ಇದು ಮಾಡ್ಕೊಂಡು ಹೋಗ್ತಾ ಇದ್ದೇವೆ.
ಹಾಂ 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 ಅಲ್ಲಿ ನಿಮಗೆ ಏನು ಅನ್ಸುತ್ತೆ? ಯಾಕೆಂದ್ರೆ ಸಾವಿರಾರು ಎಕರೆ ಒತ್ತುವರಿ ಮಾಡಿರುವಂಥ ಅನೇಕ ಒತ್ತುವರಿದಾರರಿದ್ದಾರೆ. ಆ ಮಧ್ಯೆ ನೀವು ಇದನ್ನು ಖರೀದಿ ಮಾಡಿದ್ದೀರಿ, ನೀವು ಒತ್ತುವರಿ ಮಾಡಿಲ್ಲ, ಖರೀದಿ ಮಾಡಿದ್ದೀರಿ.
ಹೌದೌದು,
ನಿಮ್ಮನ್ನ ತೆರವುಗೊಳಿಸ್ಬೇಕು, ನಿಮ್ಮನ್ನ ಒಕ್ಕಲೆಬ್ಬಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾರಲ್ಲ, ಸಾವಿರಾರು ಎಕರೆ ಇಟ್ಕೊಂಡಿದ್ರು ಕೂಡ ಅವ್ರನ್ನ ಟಚ್ ಮಾಡಕ್ ಹೋಗೋದಿಲ್ಲ.
ಯಾರು ಹೋಗ್ತಾ ಇಲ್ಲ. ಈಗ ನೋಡಿ, ಧರ್ಮಸ್ಥಳ ಇಂದ ಇರ್ಬೋದು, ಬೇರೆ ಇಲ್ಲಿ ಅಕ್ಕಪಕ್ಕದಲ್ಲಿ AC Kurian ಅಂತಿದ್ದಾರೆ ಅವರಂತ ಇರ್ಬೋದು, ಇನ್ನೂ ಬೇಕಷ್ಟು ಜನ ಇದ್ದಾರೆ.
ಹ್ಮ್ ಹ್ಮ್
ಇಂಥವರೆಲ್ಲ ಸಾವಿರ ಸಾವಿರ ಗಟ್ಟಲೆ ಎಕರೆ ಮಾಡುವ ಒಳಗೆ ಹಾಕೊಂಡು ಬೇಲಿ ಹಾಕೊಂಡು ತೋಟ ಮಾಡ್ಕೊಂಡು ಕೂತಿದ್ದಾರೆ. ಅವರು ನೀವು ಏನ್ ಕೇಳಿದ್ದಾರಾ? ಇಲ್ಲ ಅವರಿಗೆ ನೋಟಿಸ್ ಕೊಟ್ಟಿದ್ದಾರಾ?
ಹ್ಮ್ ಹ್ಮ್ ಹ್ಮ್
ಅವರನ್ನು ಮಾತಾಡ್ತಿದ್ದಾರಾ ಇವರು? ಹಾಗಾದ್ರೆ ನಾವು ಒಂದು ಕೂರ್ಲಿಕ್ಕೆ ಸೂರು, ನಾವು ಇದೇನು ಬಂಗ್ಲೆ ಮಾಡ್ಲಿಕ್ಕಾಗ್ಲಿ, ಲಾಡ್ಜ್ ಮಾಡ್ಲಿಕ್ಕಾಗ್ಲಿ, ಮತ್ತೊಂದು ಮಾಡ್ಲಿಕ್ಕಾಗ್ಲಿ, ನಮಗೆ ಒಂದು ಹೊತ್ತು ಒಂದು ನಿದ್ರೆ ಮಾಡ್ಲಿಕ್ಕೆ, ಒಂದು ಕೂರ್ಲಿಕ್ಕೆ ಒಂದು ಜಾಗ ಬೇಕು ಅಂತ ಅದು ನಾವು ಸ್ವಂತ ಬಂದು ನಾವು ಕಾಡನ್ನು ಕಡ್ದು ಇಲ್ಲ ನಾಶ ಮಾಡಿ ಇಲ್ಲ ಇನ್ನೊಂದು ಮಾಡಿ ನಾವು ಬಂದು ಕೂತದಲ್ಲ.
ಹ್ಮ್
ಅವನು ಸ್ವಲ್ಪ ಕಷ್ಟದಲ್ಲಿ ಇದ್ದ ಅಂತ ಅವನು, ನಾವು ಒಟ್ಟಿಗೆ ಕೆಲಸಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿ ಬಂದ ನಂತರ ಅಲ್ಲಿ ಬಾಡಿಗೆ ಮನೆ ಮಾಡಿ ಕೂತಿದ್ದೇವೆ. ಆ ಟೈಮ್ನಲ್ಲಿ ಅವನು ಹೇಳಿದ, ನೋಡಿ ನಮ್ಮ ಅಪ್ಪನ ಜಾಗದಲ್ಲಿ ಈಗ ಸ್ವಲ್ಪ ಜಾಗ ಕೊಡ್ತೇನೆ, ನೀವು ಬಂದು ಕುತ್ಕೊಳ್ಳಿ, ನನಗೆ ಏನಾದ್ರು ಸ್ವಲ್ಪ ಕೊಡಿ, ನನಗೆ ಮದುವೆ ಆಗ್ಲಿಲ್ಲ, ನನ್ನ ಮದುವೆ ಖರ್ಚಿಗೆ ಏನಾದ್ರು ಅಂಬೋಡಿ ಅಂತೇಳಿ.
ಹ್ಮ್ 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 ಹ್ಮ್
ಪಕ್ಕದಲ್ಲೇ ಇದ್ದಾನೆ ಅವನು.
ಹ್ಮ್ ಹ್ಮ್ ಹ್ಮ್
ಅವನು ಹೇಳೋದ ಕಾರಣ ನಮ್ಮಲ್ಲಿ ನಾವು ಹಿಂದೆ ಕೂಡಿಟ್ಟಿದ್ದು ಸ್ವಲ್ಪ ಹಣ ಅವನಿಗೆ ಕೊಟ್ಟು ಒಂದು ಪೇಪರ್ನಲ್ಲಿ ಅಗ್ರಿಮೆಂಟ್ ಮಾಡಿಸ್ಕೊಂಡು ಆ ಜಾಗವನ್ನು ಕ್ಲೀನ್ ಮಾಡಿಸಿ ನಾವು ಮನೆ ಕಟ್ಟಿ, ಅದು ಮನೆ ಪೂರ ಆಗ್ಲಿಲ್ಲ, ಅರ್ಧ ಬರ್ಧ ಮಾಡಿ ಕೂತಿದೆ. ಗಾಳಿ ಬಂದ್ರು ಸಹ ಸೀಟೆಲ್ಲ ಹಾರಿ ಹೋಗ್ಬೋದು.
ಎಷ್ಟು ವಯಸ್ಸು ತಮಗೆ?
ನನಗೆ 78.
78. ತಮ್ಮ ಪತ್ನಿಗೆ?
65.
ಓಕೆ, ನಿಮ್ಮ ಮಗಳನ್ನ ಯಾವ ಊರಿಗೆ ಕೊಟ್ಟಿದ್ದೀರಿ? ಯಾವ ಊರಲ್ಲಿ ಇರ್ತಾರೆ?
ಬೆಳ್ತಂಗಡಿ ತಾಲೂಕು.
ಬೆಳ್ತಂಗಡಿ ತಾಲೂಕಲ್ಲಿ ಇರ್ತಾರೆ.
ಹೌದು.
ಸೊ ನಿಮಗೆ ಈ ಹಸುಗಳನ್ನು ಬಿಟ್ಟರೆ ಜೀವನೋಪಾಯಕ್ಕೆ ಬೇರೆ ಏನು ದಾರಿ ಇಲ್ಲ?
ಬೇರೆ ಬೇರೆ ದಾರಿ ಇಲ್ಲ. ಕೂಲಿ ಮಾಡ್ಕೊಂಡು ಬರುವಂತ ತಾಕತ್ತು ನಮಗೆ ಇಲ್ಲ. ಇದ್ರಲ್ಲೇ ಆದ್ರೆ ಇದ್ರಲ್ಲೇ ಹೋಗ್ಬೇಕು, ಇದ್ರಲ್ಲೇ ಆಗ್ಬೇಕು.
ಸರ್ಕಾರಕ್ಕೆ ಏನು ಬಯಸ್ತೀರಿ? ಈಗ ದಯಾಮರಣ ಕೋರಿ ಅರ್ಜಿ ಬರ್ದಿದ್ದೀರಿ.
ಹೌದು, ನಮಗೆ ಒಂದೇ ಬದುಕ್ಲಿಕ್ಕೆ ಬಿಡಬೇಕು, ಇಲ್ಲ ಮರಣಕ್ಕೆ ಯಾವ್ದಾದ್ರು ದಾರಿ ತೋರಿಸ್ಬೇಕು. ಅದನ್ನು ನಾನು ನಿಶ್ಚಯ ಮಾಡಿ ಕೂತಿದ್ದೇನೆ.
ಈಗ 7 ದಿನಗಳ ಒಳಗಾಗಿ ಅದನ್ನು ತೆರವುಗೊಳಿಸ್ತೀವಿ ಅಂತ ಹೇಳಿ 12/2/2024ಕ್ಕೆ ನೋಟಿಸ್ ಕೊಟ್ಟಿದ್ದಾರೆ ನಿಮಗೆ.
12/2/24ಕ್ಕೆ ಒಂದು ಕೊಟ್ಟರು, 16/2/24ಕ್ಕೆ ಮತ್ತೊಂದು ನೋಟಿಸ್ ರಿಜಿಸ್ಟರ್ ಪೋಸ್ಟ್ ಕಳಿಸಿದ್ರು. ಅದು ನನ್ನ ಹೆಸರಿಗೆಲ್ಲ, ಮಗಳ ಹೆಸರಿಗೆ ಕಳಿಸಿದ್ರು. ಮಗಳನ್ನು ಕರೆಸಿ ಮಗಳ ಕೈಯಿಂದ ತಕೊಂಡಿದ್ದೇವೆ. ಮಗಳ ಹೆಸರಲ್ಲಿ ಇಲ್ಲಿ ಯಾವುದು ಮನೆ ಇಲ್ಲ. ಇಲ್ಲಿ ಆಧಾರ್ ಕಾರ್ಡ್ ಆಗಿದೆ, ರೇಷನ್ ಕಾರ್ಡ್ ಆಗಿದೆ, ವೋಟರ್ ID ಆಗಿದೆ. ಈ ಸರಿ ವೋಟ್ ಸಹ ಹಾಕಿದ್ದೇವೆ. ಮನೆ ನಂಬರ್ 1/1 ಅಂತ ಮನೆ ನಂಬರ್ ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಗುರುಪ್ರಸಾದ್ ಸರ್ ಕಡೆಯಿಂದ ಮಾತಾಡಿಸಿ ಮತ್ತೆ ಒಂದು ಕರೆಂಟ್ ಸಹ ಕೊಟ್ಟಿದ್ದಾರೆ. ನೀರು ಸ್ವಲ್ಪ ಸಮಯ ಇಲ್ಲಿ ಪಂಚಾಯತಿಯಿಂದ ಒಂದು ಬೋರ್ ಹಾಕಿದ್ದಾರೆ ಸಾರ್ವಜನಿಕರಿಗೆ ಅಂತ ಹೇಳ್ಬಿಟ್ಟು. ಅದು 2-3 ಮನೆಯವರು ಅವರು ನೀರು ತಕೊಂಡು ಅವರು ತೋಟಕ್ಕೆ ನೀರು ಬಿಟ್ಕೊಂಡು ಬಿಟ್ರೆ ನಮಗೆ ನೀರು ಸಹ ಕಟ್ ಮಾಡಿ ಆಯ್ತು. 3 ವರ್ಷ, 3.5 4 ವರ್ಷ ಆಯ್ತು, ನೀರು ಸಹ ಕೊಡುವುದಿಲ್ಲ. ಈಗ ಆಚೆ ಈಚೆ ಪಕ್ಕದ ಮನೆಯಿಂದ ನೀರು ತಕೊಂಡು ಹೇಗೋ ಹಸು ಕರುಗಳಿಗೆ ಸಾಕ್ತಾ ಇದ್ದೇವೆ.
ಅಲ್ಲ, ಉಳುವವನೇ ಭೂಮಿ ಒಡೆಯ ಅಂತ ಹೇಳಿ ಒಂದು ಕಾನೂನು ಬಂತು ಹಿಂದೆ 1975ರ ಆಸುಪಾಸಿಗೆ.
ಹೌದು.
ಈಗ ಕಳೆದ ಅವಧಿಯಲ್ಲಿ ಕಾಗೋಡು ತಿಮ್ಮಪ್ಪ ಇದ್ದಾಗ ಯಾರು ವಾಸ ಮಾಡ್ತಾನೋ ಆತನೇ ಆ ನೆಲದ ಒಡೆಯ ಅಂತ ಹೇಳಿ.
ಒಡೆಯ ಅಂತ, ಹೌದು.
ಆದ್ರೆ ಈ ಭೂಮಿಯಲ್ಲಿ ಅನೇಕ ವರ್ಷಗಳಿಂದ ಮಾಡ್ಕೊಂಡಿದ್ರು ಕೂಡ ಇವರು ಯಾಕೆ ಖಾತೆ ಕಂದಾಯ ಯಾಕೆ ಮಾಡ್ಕೊಳ್ಳಿಲ್ಲ ನಿಮ್ಗೆ
ಅವರು? ಈ ಜಾಗ ಕೊಟ್ಟವರು ಹೇಳೋದೇನಂತ ಹೇಳಿದ್ರೆ, ಜಾಗ ಕೊಟ್ಟವನು ಸಾಧಾರಣ ಒಂದು 6-7 ವರ್ಷ ವೆನ್ಲಾಕ್ ಹಾಸ್ಪಿಟಲ್ ಏನೋ ಅಡ್ಮಿಟ್ ಆಗಿದ್ನಂತೆ, ಅವನಿಗೆ ಹುಷಾರಿಲ್ಲದೆ. ಆ ಹಿಂದೆ ಅವರ ಅಪ್ಪನ ಕಾಲದಲ್ಲಿ ಆ ಖಾತೆಗೆ ಏನೋ ಕೊಟ್ಟಿದ್ದಾರಂತೆ. ಅದು ಇವರು ನೋಡ್ಲಿಕ್ಕೆ ಹೋಗ್ಲಿಲ್ಲ, ಅದು ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಅದಾದ್ಮೇಲೆ ಈ ಹರಿಜನ ಆದ ಕಾರಣದಿಂದ ಅವರು ಮುಂದೆ ಅದಕ್ಕೆ ನೋಡ್ಕೊಂಡು ಹೋಗ್ಲಿಕ್ಕೆ ಮಕ್ಕಳು ಸಹ ಇರ್ಲಿಲ್ಲ, ಮತ್ತೆ ಅವನಿಗೆ ಸಹ ಮದುವೆ ಸಹ ಆಗಿರ್ಲಿಲ್ಲ. ಹಾಗೆ ಇವನನ್ನು ನೋಡಿಕೊಳ್ಳೋರಿಗೆ, ಹಾಗೆ ಇವರಿಗೆ ಯಾರು ಹೆಲ್ಪ್ ಮಾಡಿದ್ರೆ ಅವರವರಿಗೆ ಒಂದು 20 20 20 ಸೆನ್ಸ್ 2-3 ಜನಕ್ಕೆ ಕೊಟ್ಟಿದ್ದಾನೆ. ಅವ್ರು ಸ್ವಲ್ಪ ಹಿಂದೆ ಹಾಸ್ಪಿಟಲ್ ಖರ್ಚು ಮಾಡಿದ್ದಾರೆ ಅಂತ ಒಬ್ಬನಿಗೆ ಸ್ವಲ್ಪ ಜಾಗ ಕೊಟ್ಟಿದ್ದಾನೆ, ಮತ್ತೊಬ್ಬರಿಗೆ ಸ್ವಲ್ಪ ಜಾಗ ಕೊಟ್ಟಿದ್ದಾನೆ. ಹಾಗೆ ನಾವು ಬಂದು ಈಗ 7-8 ವರ್ಷ ಹಿಂದೆ ಇರುವಾಗ ಅವನು ನಮಗೆ ಹೇಳಿದ, ನಾವು ಈಗ ರಬ್ಬರ್ ಕೃಷಿ ಮಾಡಿದ್ದೇವೆ, ಅದನ್ನು ನಾನು ಸ್ವಲ್ಪ ಕೊಡ್ತೇನೆ, ನೀವು ಮನೆ ಮಾಡಿ ಕುತ್ಕೊಳ್ಳಿ ಅಂತ. ಹಾಗೆ ನಾವು ಮನೆ ಮಾಡಿ
ನಾವು ಕೂಡ ತಹಸೀಲ್ದಾರಿಗೆ ಸಂಪರ್ಕ ಮಾಡ್ತಾ ಇದ್ದೀವಿ, ಮಾತಾಡಿಸ್ತೀವಿ ನಿಮ್ ಜೊತೆಗೆ.
ಆಯ್ತು.
ತಹಸೀಲ್ದಾರ್ಗೆ
ಇಷ್ಟೆಲ್ಲ ಕೊಟ್ಟು ಈಗ 15-20 ದಿವಸ ಆಗ್ತಾ ಬಂತು, ಯಾರು ಇಲ್ಲಿಗೆ ಬರ್ಲಿಲ್ಲ. ಇದೇ ಈ ಮನೆ ಕಟ್ಟುವ ಮುಂಚೆ ಖಾಲಿ ಟಾರ್ಪಲ್ ಅಡಿಯಲ್ಲಿ 1 ವರ್ಷ 8 ತಿಂಗಳು ಕೂತಿದ್ದೇವೆ. ಆವಾಗ ಇಲ್ಲಿ ಯಾವ್ದು ಮರ ಗಿರ ಏನು ಕಟ್ಟಿರ್ಲಿಲ್ಲ. ಒಂದು 4 ಮರ ತೆಗೆದು ಬಿಟ್ಟು ಟಾರ್ಪಲ್ ಅಡಿಯಲ್ಲಿ 1 ವರ್ಷ 8 ತಿಂಗಳು ಕೂತಿದ್ದೇವೆ. ಆಗ ಸಹ ಯಾರು ಬಂದು ಕೇಳಿದವರು ಯಾರು ಇಲ್ಲ. ಹಾಗಾದ್ರೆ ಬಡಪಾಯಿಗಳು ಬದುಕಲಿಕ್ಕೆ ಹಕ್ಕಿಲ್ವಾ?
ನಾವು ಸಾವಿರಾರು ಎಕರೆ ಏನು ನಾವೇನು ಒಳಗೆ ಹಾಕಿ ಇಲ್ಲ ಸರ್ಕಾರಿ ಭೂಮಿನ ಇದು ಮಾಡಿಕೊಂಡು ಮರ ಇದ್ದ ಮರನ ಬೆಲೆ ಬಾಳಂತ ಸ್ವತ್ತುಗಳನ್ನ ಹಾಳು ಮಾಡಿದ್ರೆ ನಮ್ದು ತಪ್ಪು, ಓಕೆ ಅಂತ ಹೇಳ್ಬೋದು.
ಕರೆಕ್ಟ್ ಕರೆಕ್ಟ್.
ಇದು ಮತ್ತೊಬ್ಬ ನಮ್ಮನ್ನು ಭಿಕ್ಷೆಯಾಗಿ ಕೊಟ್ಟದ್ದು. ನಮ್ಮ ನಿವೃತ್ತಿ, ನಮಗೆ ಏನು ನಿವೃತ್ತಿ ಆಗುದಿಲ್ಲ ಅಂತ ಅವನು ಸಹ ತಿಳ್ಕೊಂಡು ನಾನು ಸ್ವಲ್ಪ ಕೊಡ್ತೇನೆ ಅಂತ ಅವನ ಅಪ್ಪನ ಕಾಲದಲ್ಲಿ ಮಾಡಿಟ್ಟ ಜಾಗನ ನಮಗೆ ಕೊಟ್ಟದ್ದು.
ಓಕೆ.
ಈ ಅಶೋಕ ರೈ ಆಗ್ಬೋದು, ಇಲ್ಲ ಮತ್ತೊಬ್ಬ ಆಗ್ಬೋದು, ಇಲ್ಲ ಸರ್ಕಾರ ಆಗ್ಬೋದು.
ಹ್ಮ್ ಹ್ಮ್
ಇದು ಬಂದು ಈಗ ನಾವು ಹೇಳೋದಕ್ಕಿಂತ ಈ ಲೋಕಲ್ ನಲ್ಲಿ ಬಂದ್ಬಿಟ್ಟು ಎಲ್ಲರೂ ಕೇಳ್ಬೋದಲ್ಲ.
ಹ್ಮ್ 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 ಹ್ಮ್.
10, 1 2 ಅಲ್ಲ, 10, 20, 30, 40 ಮನೆಗಳಿದೆ.
ಓಕೆ.
ಊರಿನಲ್ಲಿ ಹಿರಿಯವರಿದ್ದಾರೆ, ಬಂದು ಕೇಳ್ಬೋದು ಇಲ್ಲಿ ಏನಿತ್ತು, ಹೇಗಿತ್ತು, ಇದು ಕಾಡನ್ನು ಕಡ್ದು ಹಾಳು ಮಾಡಿ ಮನೆ ಮಾಡಿರೋದು, ಇಲ್ಲ ಮತ್ತೊಬ್ಬನ ತೆಕೊಂಡು ಮಾಡಿದ್ದ, ಇದು ಕೇಳ್ಬೋದು, ಸರ್ಕಾರ ಕೇಳ್ಬೋದಲ್ಲ.
ಹಾಂ.
ಈಗ ತಹಸೀಲ್ದಾರಿಗೆ ದಂಡಾಧಿಕಾರಿ, ತಾಲೂಕು ದಂಡಾಧಿಕಾರಿ ಅವರು, ಅವ್ರಿಗೆ ಸಹ ಹಕ್ಕಿದೆ.
ಹ್ಮ್
ಈಗ ಅಶೋಕ ರೈ ಅವರ ಮೇಲೆ ಕೇಸು ಕೊಟ್ಟ ಅಂತೇಳಿ ಈಗ ವಿತಿನ್ 10 ಸೆಕೆಂಡ್ ಒಳಗೆ ಅವನನ್ನು ಅರೆಸ್ಟ್ ಮಾಡಿಸಿ ಕರ್ಕೊಂಬಂದು ಎನ್ಕ್ವೈರಿ ಮಾಡಿಸ್ಬೋದಲ್ಲ.
ಹ್ಮ್
ಇವ್ರು ಯಾಕೆ ಮಾಡುದಿಲ್ಲ?
ಹ್ಮ್.
ಹಾಗಾದ್ರೆ ಈ ಅಧಿಕಾರ ಅವರಿಗೆ ತಹಸೀಲ್ದಾರಿಗೆ ಇಲ್ವಾ?
ಖಂಡಿತ ಇದೆ, ಖಂಡಿತ ಇದೆ, ಖಂಡಿತ ಇದೆ.
ನಾ ಕೇಳ್ಬೋದಲ್ಲ.
ಹ್ಮ್ ಹ್ಮ್.
ಎಷ್ಟು ದಿವಸ ಆಯ್ತು?
ಓಕೆ. ನೋಡಿ, ನಾವು ಜಿಲ್ಲಾಧಿಕಾರಿಗಳಿಗೆ ಫೋನ್ ಮಾಡ್ತಾ ಇದ್ದೀವಿ, ಮುಲೈ ಮುಗಿಲನ್ ಅವ್ರಿಗೂ ಕೂಡ ಫೋನ್ ಮಾಡ್ತಾ ಇದ್ದೀವಿ. ಅವರು ಎಲ್ಲೋ ಮೀಟಿಂಗಲ್ಲಿ ಇದ್ದೀನಿ, ರಿಸೀವ್ ಮಾಡ್ತಾ ಇಲ್ಲ, ನಾನು ಆಮೇಲೆ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ತಹಸೀಲ್ದಾರ್ಗೂ ಕೂಡ ಕರೆ ಮಾಡ್ತಾ ಇದ್ದೀವಿ. ನಿಮ್ಮ ಜೊತೆ TV5 ನಿಂತ್ಕೊಳ್ಳುತ್ತೆ ಮುತ್ತುಸ್ವಾಮಿಯವರೇ.
ಓಕೆ,
ನಿಮಗೆ ನ್ಯಾಯ ಕೊಡಿಸುವವರೆಗೂ ಕೂಡ ನಾವು ನಿಮ್ಮ ಜೊತೆಯಾಗಿ ನಿಲ್ತೇವೆ.
ಆಯ್ತು.
ಯಾಕೆಂದರೆ ಬಡವರಿಗೆ ಬದುಕುವ ಹಕ್ಕಿದೆ. ಬಡವರಿಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಕೂಡ ಈ ಭೂಮಿ ಮೇಲೆ ಬದುಕುವಂಥ ಹಕ್ಕಿದೆ. ಬದುಕನ್ನು ಕಸಿದುಕೊಳ್ಳುವಂಥ ಯಾವುದೇ ಅಧಿಕಾರ ಯಾರಿಗೂ ಕೊಟ್ಟಿಲ್ಲ.
ಹೌದು ಹೌದು.
ಹೀಗಾಗಿ ನೀವು ಇಲ್ಲಿ ಒತ್ತುವರಿ ಮಾಡಿಲ್ಲ, ಅರಣ್ಯ ಭೂಮಿಯನ್ನು ಹಾಳು ಮಾಡಿಲ್ಲ, ಅರಣ್ಯವನ್ನು ಹಾಳು ಮಾಡಿ ಅಲ್ಲಿ ಮನೆಯನ್ನು ಕಟ್ಕೊಂಡಿಲ್ಲ.
ನಾ ಇಲ್ಲ, ಈಗ ಒತ್ತು ಯಾವುದನ್ನು ಹಾಳು ನಾಶ ಮಾಡಲಿಲ್ಲ. ನಮಗೆ ಬೇಕಾದ ಇದ್ದ ರಬ್ಬರ್ ಕೃಷಿಯನ್ನು ಸಹ ಹಿಂದೆ ಒಂದು 20-30 ಮರಗಳನ್ನು ಉಳಿಸಿಟ್ಟಿದ್ದೇವೆ.
ಹಾಂ. ಹ್ಮ್
ಯಾಕಂದ್ರೆ ಇದನ್ನು ಇದರ ಒಂದು ಈ ಮಾರ್ಗಸೂಚಿ ತೋರಿಸ್ಲಿಕ್ಕೋಸ್ಕರ, ಇದರಲ್ಲಿ ಈಗ ಇತ್ತು ಅನ್ನೋದಕ್ಕೋಸ್ಕರ ಹಿಂದೆ ಸಹ 20-30 ರಬ್ಬರ್ ಗಿಡಗಳನ್ನು ಉಳಿಸಿಟ್ಟಿದ್ದೇವೆ. ಅದು ಅಲ್ಲದೆ ನಮಗೆ ಕೊಟ್ಟಂತ ಪಾರ್ಟಿ ಪಕ್ಕದಲ್ಲೇ ಇದ್ದಾನೆ, ಅವನು ಸಹ ಈಗ ಇದರಲ್ಲಿ ಬಂದು ನೋಡಿದ್ರೆ ಪಕ್ಕದಲ್ಲಿ ಸಹ ರಬ್ಬರ್ ಫುಲ್ ಇದೆ.
ಹ್ಮ್ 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 ಹ್ಮ್
ಅವನ ಮನೆಯಿಂದ ಹಿಡಿದು ಇದರ ಒಂದು ಅಡ್ಡದಾರಿ ಹೋಗುವ ಒಂದು ಕಾಂಕ್ರೀಟ್ ರೋಡ್ ಇದೆ, ಅಲ್ಲಿವರೆಗೆ ಸಹ ರಬ್ಬರ್ ಇದ್ದದೆ ಇದರಲ್ಲಿ. ಅದು ಹಿಂದೆ ಫೋಟೋ ತೆಗ್ದದ್ದು ಇರ್ಬೋದು, ಅದನ್ನ ನಾನು ಎನ್ಕ್ವೈರಿ ಮಾಡಿಸಿ ನೋಡಿ ಮಕ್ಕಳ ಕೈಯಲ್ಲಿ ಏನಾರು ಇದ್ರೆ ಆ ಫೋಟೋ ಸಹ ನಾನು ತೆಗೆಸಿ ನಾನು ತೋರಿಸ್ತೇನೆ, ಇದರ ರಬ್ಬರ್ ಇದ್ದದ್ದು ಹೌದು ಇಲ್ವಾ ಅಂತೇಳಿ.
ಹ್ಮ್ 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 ಹ್ಮ್.
ಒಂದು. ಎರಡನೇದು, ಈಗ ಅಧಿಕಾರಿಗಳಿಗೆ ಯಾವ ರೀತಿಯಲ್ಲಿ ಬಂದು ಎನ್ಕ್ವೈರಿ ಮಾಡ್ಲಿಕ್ಕೆ ಹಕ್ಕಿದೆಯಲ್ಲ.
ಖಂಡಿತವಾಗೂ ಇದೆ. ಹ್ಮ್ ಹ್ಮ್
ಈಗ ನಿನ್ನೆ ಬಂದವ, ಇಲ್ಲ 3 ತಿಂಗಳಾಯ್ತಾ, 6 ತಿಂಗಳಾಯ್ತಾ, 3 ವರ್ಷ ಆಯ್ತಾ, 6 ವರ್ಷ ಆಯ್ತಾ, 10 ವರ್ಷ ಆಯ್ತಾ, ಇದರಲ್ಲಿ ಏನಿತ್ತು, ಹೇಗಿತ್ತು, ಇದು ಯಾರ್ದು ಜಾಗ, ಹೇಗೆ ಕೂತ್ರು ಅಂತ ಬಗ್ಗೆ ಕೇಳ್ಬೋದಲ್ಲ.
ಹ್ಮ್.
ಏಕಾಏಕಿ ನೋಟಿಸ್ ಕೊಟ್ಟು ಬಾಗಿಲಿಗೆ ನೋಟಿಸ್ ಅಂಟಿಸಿ ನಾವು ಖಾಲಿ ಮಾಡಿಸಿ ಬಿಡ್ತೇವೆ ಇಲ್ಲ.
ನಿಮ್ಮ ಜಾಗ ತೆರವು ಮಾಡ್ತಾರೆ, ನಿಮ್ಮ ಮನೆ ತೆರವು ಮಾಡ್ತಾರೆ ಅಂತ ಹೇಳಿದ್ರೆ ಆ ತೋಟನೂ ತೆರವು ಮಾಡ್ಬೇಕಾಗತ್ತಲ್ಲ.
ಎಲ್ಲ ಖಾಲಿ ಮಾಡ್ಬೇಕಾಗ್ತದಲ್ಲ.
ಆ ತೋಟದ ಸ್ವಲ್ಪ ಭಾಗದಲ್ಲಿ ಮಾತ್ರ ನೀವಿದ್ದೀರಿ, ಇಡೀ ಆ ರಬ್ಬರ್ ತೋಟ ಹಾಗೆ ಉಂಟು ಈಗ.
ಹೌದು, ಹಾಗೆ ಉಂಟು, ಹಾಗೆ ಉಂಟು.
ಆ ತೋಟವನ್ನು ತೆರವು ಮಾಡಬೇಕಾಗುತ್ತಲ್ಲ,
ತೆರವು ಮಾಡ್ಬೇಕಾಗ್ತದೆ. ತೆರವು ಅಂದ್ರೆ
ಆ ತೋಟವನ್ನು ಖಾಲಿ ಮಾಡಿಸ್ಬೇಕಲ್ಲ.
ತೋಟದಿಂದ ಹಿಡಿದು ತೋಟದ ಒತ್ತಿಗೆ ಒಂದು ಮನೆ ಆಗಿದೆ. ಒಂದು ಯಾರು ನಮಗೆ ಕೊಟ್ಟಂತ ಪಾರ್ಟಿಯ ಅಂಬೋಡಿ ಅನ್ನೋ ಒಂದು ಮನೆ ಆಗಿದೆ.
ಹಾಂ, ಹ್ಞೂ
ಅದ್ರ ಪಕ್ಕದಲ್ಲಿ ಅವನ ಮತ್ತೊಬ್ಬರಿಗೆ ಕೊಟ್ಟಂತ ಮನೆ ಆಗಿದೆ.
ಹ್ಞೂ
ಇಲ್ಲಿಂದ ಅಲ್ಲಿವರೆಗೂ ಸರ್ಕಾರಿ ಜಾಗವೇ ಅಲ್ಲ ಇದು.
ಆ ಇಡೀ ಸರ್ಕಾರಿ ಜಾಗವನ್ನು ತೆರವು ಮಾಡಬೇಕು, ನಿಮ್ಮದು ಮಾತ್ರವಲ್ಲ.
ಅದನ್ನು ತೆರವು ಮಾಡ್ಲಿ, ಮಾಡ್ಲಿ, ಮಾಡ್ಲಿ ಅಲ್ಲ.
ಹಾಂ, ಹ್ಞೂ ಎಸ್, ನೋಡೋಣ ಮುತ್ತುಸ್ವಾಮಿ ಅವರೇ, ನಿಮ್ಮ ಬೆಂಬಲಕ್ಕೆ ನಾವು ಕೂಡ ನಿಲ್ತೀವಿ. ನಿಮಗೂ ಕೂಡ ನ್ಯಾಯ ಸಿಗಬೇಕಾಗತ್ತೆ. ಸರ್ಕಾರ ಗಮನ ಹರಿಸಬೇಕು. ಬಡವರನ್ನು ಒಕ್ಕಲೆಬ್ಬಿಸೋದ್ರಿಂದ ಸರ್ಕಾರಕ್ಕೆ ಬಹಳ ದೊಡ್ಡ ಕೀರ್ತಿಯನ್ನು ಬರೋದಿಲ್ಲ. ಅರಣ್ಯ ಇಲಾಖೆಯ ಸಾವಿರಾರು ಎಕರೆ ಒತ್ತುವರಿಯಾಗಿದೆ, ಸಾವಿರಾರು ಎಕರೆ ದೊಡ್ಡ ದೊಡ್ಡ ಕಂಪನಿಗಳಿದ್ದಾವೆ, ದೊಡ್ಡ ದೊಡ್ಡ ಮಲ್ಟಿ ನ್ಯಾಷನಲ್ ಕಂಪನಿಗಳು, MNCಗಳು ಸಾವಿರಾರು ಎಕರೆ ಒತ್ತುವರಿ ಮಾಡಿಕೊಂಡಿರುವಂಥ ಅನೇಕ ನಿದರ್ಶನಗಳಿದ್ದಾವೆ. ಹಾಸನ, ಚಿಕ್ಕಮಗಳೂರು, ಕೊಡಗು, mangaluru ಭಾಗದಲ್ಲಿ ಅತಿ ಹೆಚ್ಚಾಗಿ ಒತ್ತುವರಿ ಇದೆ. ಹಾಗೆ ಒತ್ತುವರಿ ತೆರವು ಮಾಡೋಕ್ಕೆ ಹೋದರೆ ಸಾವಿರಾರು ಎಕರೆ ಪ್ರದೇಶವನ್ನು ಅರಣ್ಯಕ್ಕೆ ಸೇರಿಸುವ ಅವಕಾಶ ಇದೆ. ಆದರೆ ಈ ಬಡವ ವಾಸ ಮಾಡುವಂಥ ಚಿಕ್ಕ ಗುಡಿಸಲಿರುವಂಥ ಜಾಗವನ್ನು ತೆರವು ಮಾಡೋದ್ರಿಂದ ನಿಮಗೆ ಬಹಳ ದೊಡ್ಡ ಪ್ರಯೋಜನ ಅಂತೂ ಆಗಲಿಕ್ಕಿಲ್ಲ. ನಾವು ಅರಣ್ಯ ಇಲಾಖೆಯ ವಿರುದ್ಧ ಇಲ್ಲ, ಕಾನೂನುಗಳ ವಿರುದ್ಧ ಇಲ್ಲ, ಆದರೆ ಆ ಬಡವನ ಪರವಾಗಿ ಸಲ್ಲಿಸಬೇಕಾದಂಥ ನ್ಯಾಯ ಸಿಗಬೇಕು ಅನ್ನೋದಷ್ಟೇ ನಮ್ಮ ಬೇಡಿಕೆಯಾಗಿದೆ, ಆಗ್ರಹ ಆಗಿದೆ.